ನಮ್ಗೆ ಸಿಗ್ತಾ ಕೊನೆ ಇನ್ಯಾರಿಂದ ಅದು ಸ್ವಲ್ಪ ಹುಷಾರಿರೋದು ಒಳ್ಳೆ ಪ್ರಕಾಶ ಸೇರೋದು ಒಳ್ಳೆ ಈ ಸಲ ಬರುವಂಥ ಕಾಯಿಲೆ ಗೌರವಾಗಿದೆ ರೂಪದಲ್ಲಿ ಅದು ಒಂದು ಕಪಾಯ ಥರ ಬಂದು ಉಸಿರಾಟಕ್ಕೆ ತೊಂದರೆಯಾಗಿ ಸಿರುತನಕವಾಗಿ ಮನುಷ್ಯರಿಗೆ ಸಾವು ಬರೋ ಲಕ್ಷಣ ಮಾಡಿ ದೊಡ್ಡ ಗಂಡಾಂತರ ಇದೆ ಅಂತ ಲೋಕಕ್ಕೆ ಇದೆ ಐದು ವರ್ಷ ಈ ಕಾಯಿಲೆ ಐದು ವರ್ಷ ತಕ್ಕ ಸಿಂಪ್ಟಮ್ಸ್ ಇರುತ್ತೆ ಅಂದ್ರೆ ಕಮ್ಮಿ ಆಗುತ್ತೆ ಹೋಗುತ್ತೆ ಬರುತ್ತೆ ಇದರ ಆಯುಷ್ ಐದು ವರ್ಷ ಇದೆ ಅಷ್ಟೇ ಅಲ್ಲದೆ ಈ ಬಾರಿ ಮಳೆನೂ ಬೇಗನೆ ಸ್ಟಾರ್ಟ್ ಆಗಿದೆ ಈ ನಾಲ್ಕು ಹೇಳಿದ ವಾಯುವು ಜಾಸ್ತಿ ಇದೆ ಜಲದ್ದು ಜಾಸ್ತಿ ಇದೆ ಮೇಘ ಸ್ಫೋಟ ಆಗೋ ಲಕ್ಷಣ ಬಹಳ ಇದೆ ಹಿಮಾಲಯದಿಂದ ಅಪಾಯ ಇದೆ ಅದು ಡೆಲಿವರಿ ಆವರಿಸ್ತದೆ ಭೂಕಂಪಗಳು ಬಹಳ ಜನಗಳ ಸಾವುಗಳು ಮತೀಯ ಗಲಭೆ ಹೆಚ್ಚು

ಕೆಲವು ದೇಶಗಳು ಎಳೆದು ಹೋಗ್ತವೆ ಅನೇಕ ರಾಜಕೀಯ ಮುಖಂಡರಿಗೆ ಸಾವಿದೆ ನೋವಿದೆ ರಾಜ್ಯ ರಾಜಕಾರಣದಲ್ಲಿ ಸ್ಫೋಟ ಮಳೆ ಇದೆ ಇದರಲ್ಲಿ ರಾಜ್ಯ ರಾಜಕಾರಣದಲ್ಲಿ ನಮ್ಮಲ್ಲಿ ಈ ಸಾಮಾನ್ಯವಾಗಿ ಭವಿಷ್ಯದಲ್ಲಿ ಯುಗಾದಿ ಒಂದು ಭವಿಷ್ಯ ಬರುತ್ತೆ ಆಮೇಲೆ ಸಂಕ್ರಾಂತಿ ಭವಿಷ್ಯ ಯುಗಾದಿ ಭವಿಷ್ಯ ಮಳೆ ಬೆಳೆ ಜನ ಇವೆಲ್ಲ ಹೇಳ್ಬೋದು ಸಂಕ್ರಾಂತಿ ದೇಶದಲ್ಲಿ ರಾಜರ ಬಗ್ಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಬಗ್ಗೆ ಶ್ರೀಮಂತರ ಬಗ್ಗೆ ಅದು ಬರುತ್ತೆ ಅದರಲ್ಲಿ ಸಂಕ್ರಾಂತಿಯವರಿಗೇನು ಸರ್ಕಾರ ಕಪ ಇಲ್ಲ ಸಂಕ್ರಾಂತಿ ಭವಿಷ್ಯ ನೋಡಿ ಹೇಳ್ಬೋದು ಏನಾಗುತ್ತೆ ಆ ಮಧ್ಯೆ ಹೇಳಿ ನಾನು ಕಾರ್ ಮೋಡ ಕವಿದೀತು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ